ನಮಗೆ ಬರೀ ನಾವು ಹೆತ್ತ ಮಕ್ಕಳು ಮಾತ್ರ ನಮ್ಮ ಮಕ್ಕಳಲ್ಲ. ಯಾಕಂದ್ರೆ ನಾವು ಬರೀ ನಮ್ಮ ಮಕ್ಕಳು ನೋಡ್ಕೊಂಡು ಬದುಕಿಲ್ಲ. ನಾವಿಲ್ಲಿ ರೋಡಿಗೆ ಬಂದ್ಬಿಟ್ಟಿದ್ದೀವಿ. ಇಲ್ಲಿ ಎಲ್ಲರೂ ನಮ್ಮ ಮಕ್ಕಳು, ಎಲ್ಲರೂ ನಿಮ್ಮ ಮಕ್ಕಳೇ. ನೀವೇ ತಲೆ ಮೇಲೆ ಹೊಡೆದು ಬುದ್ಧಿ ಹೇಳ್ಬೋದು ತಪ್ಪು ಮಾಡಿದಾಗ. ಕೇಳಿಸ್ಕೊಳ್ದೇ ಇದ್ರೆ ಕೇಸ್ ಹಾಕ್ಬೋದು. ಏನು ಮಾಡಿದ್ರು ಪ್ರಯತ್ನ ಪಡಿ, ಪ್ರೀತಿಯಿಂದ ಇರಿ. ನಿಮ್ಮೆಲ್ಲರ ಆಶೀರ್ವಾದಕ್ಕೆ, ನಿಮ್ಮೆಲ್ಲರ ಮಾತಿಗೆ ನಾವು ಸದಾ ತಲೆಬಾಗಿಸಿರ್ತೀವಿ. Thank you very much.
ಈಗ ಸಂಜು ವೆಡ್ಸ್ ಗೀತಾ ಪಾರ್ಟ್ ಸೆಕೆಂಡ್, ಅದರ ನಿರ್ಮಾಪಕರಾದ ನಮ್ಮ ಚಲವಾದಿ ಕುಮಾರ್ ಅವರು, ಅವರು ಹಾಸನದಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಅಡಿಷನ್ ಮಾಡಬೇಕು ಅಂತಿದ್ದಾರೆ. ಒಂದು 50,000 ಜನ ಸೇರಿಸ್ಕೊಂಡು ದೊಡ್ಡ ಅಡಿಷನ್ ಮಾಡಬೇಕು ಅಂತ. ಈಗ ಅವ್ರಿಗೆ ನಾವು ಹಾಸನದವರು ಅಂತ ಒಂದು ದೊಡ್ಡ ಸ್ಕ್ರೀನಲ್ಲಿ ತೋರಿಸುವಂತ ದೊಡ್ಡ ವ್ಯಕ್ತಿಗೆ ನಾವು ಗೌರವ ಸಲ್ಲಿಸ್ಬೇಕಲ್ವಾ? ಅವರು ಒಂದು ರಾಜಕೀಯ ಕ್ಷೇತ್ರದಲ್ಲಿ ಲಾಸ್ಟ್ ಟೈಮ್ ಅವರು ಸಕಲೇಶ್ವರ ಕಾನ್ಸ್ಟಿಟ್ಯೂನ್ಸಿಯ ಬಿಜೆಪಿ MLA ಆಕಾಂಕ್ಷಿ ಆಗಿದ್ದರು ಲಾಸ್ಟ್ ಟೈಮ್.
ಹಲೋ, ಹಾಂ, ಹೇಳಿ ಹೇಳಿ ಹೇಳಿ, ಗೆಲ್ತದೆ. ಹಲೋ ಹಲೋ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ವೇದಿಕೆ ಮೇಲೆ ಆಸೀನ ಇರುವಂಥ ಶಿವಾನಂದನವರೇ, ಗೋಪಾಲಣ್ಣವರೇ, ನನ್ನ ಸ್ನೇಹಿತ ಶ್ರೀಧರ ಕಿಟ್ಟಿಯವರೇ, ಮಂಜಣ್ಣವರೇ, ಮೊದಲೆಯರವರೇ, ಮತ್ತು ಶೇಖರ್ ಅವರೇ, ನನ್ನ ಪತ್ರಕರ್ತ ಬಾಂಧವರೇ, ನಾನು ನಂಬಿರಂಗೆ ಈ ದೇಶದ ಏನು ಉದ್ಧಾರ ಆಗಬೇಕು ಅಂತಂದರೆ ಮೂರೇ ಮೂರು ಜನಕ್ಕೆ ಸಾಧ್ಯ. ಒಂದು ಸೈನಿಕ, ಒಂದು ಶಿಕ್ಷಕ, ಒಂದು ಪತ್ರಕರ್ತ. ಈ ಮೂರು ಜನರಿಂದ ಮಾತ್ರ ಈ ದೇಶ ಉದ್ಧಾರ ಸಾಧ್ಯ. ಹಾಗಾಗಿ ನಾನು ತುಂಬ ಪತ್ರಕರ್ತರ ಗೌರವಿಸ್ತೀನಿ. ಎಂತೆಂಥ ಇದ್ರಲ್ಲಿ ಏನು ಕಷ್ಟಪಟ್ಟು ಎಂತೆಂಥ ಒಳ್ಳೊಳ್ಳೆ ನ್ಯೂಸ್ಗಳು ಕೊಡ್ತೀರ. ನಿಜವಾಗ್ಲೂ ತುಂಬಾ ಫಾಲೋ ಮಾಡ್ಕೊಂಡು ನಾವು ಅದನ್ನು ನೋಡ್ಕೊಂಡು ಬಂದಿದ್ದು. ನಾನು ನಿಮ್ಮೂರು ಹುಡುಗ, ನಾನು ಹಾಸನ್ನು, ಇದೇ ಕುವೆಂಪು ನಗರ, ಇದೇ Malnad College of Engineering ಓದಿದ್ದು. 2008ರಲ್ಲಿ ರಾಜಕಾರಣ ನನಗೆ ಭಾಳ ಸಹಕಾರ ಮಾಡಿದ್ರು. 4 ಸಲ ಸೀಟು ಕೈ ತಪ್ಪಿತು, ಮಿಸ್ ಆಯಿತು, ಮಿಸ್ ಮಾಡಿದ್ರು. ಹಾಗಾಗಿ ಸಿನಿಮಾ ಜಗತ್ತಿಗೆ ಬಂದೆ, ಚೆನ್ನಾಗಿ ಆಗ್ತಾಯಿದೆ. ಸಂಜೆ ಭಾಗ 2 ಭಾಳ ದೊಡ್ಡ ಬಡ್ಜೆಟಲ್ಲಿ ತುಂಬ ಒಳ್ಳೊಳ್ಳೆ ಕಲಾವಿದರ ಹಾಕೊಂಡು ಮಾಡ್ತಾಯಿದ್ದೀನಿ. ಇನ್ನೇನು ಆಸೆ ಅಂದರೆ ನನ್ನ ಊರು, ನನ್ನ ಹುಟ್ಟೂರು ಹಾಸನ, ಕುಮಾರ್ ಹಾಸನ್ ಅಂತ ಅಂದಮೇಲೆ ಹಾಸನಲ್ಲಿ ನಮ್ಮ ಸಾಂಗ್ಸನ್ನು ಸೋನು ನಿಗಮ್ ಅವರೇ ಫುಲ್ ಆಲ್ಬಮ್ ಸಾಂಗ್ ಅವ್ರು ಹೇಳಿದ್ದು, ಮತ್ತು ಶ್ರೇಯಾ ಘೋಷಾಲ್ ಮಂಗ್ಲಿ ಇದ್ದಾರೆ. ಸೋನು ನಿಗಮ್ ಸಾಂಗ್ ಹೇಳಿ ಹೊರಗಡೆ ಬಂದಮೇಲೆ ಒಂದೇ ಮಾತಂದರು, ಈ ಸಾಂಗ್ ಲಾಂಚ್ ನಾವು ಕರೀಲಿಲ್ಲ, ಅವರೇನೆ ಈ ಸಾಂಗ್ ಲಾಂಚ್ ಬಂದು ನಾನು ಲಾಂಚ್ ಮಾಡ್ತೀನಿ ಅಂತ ಅಂದರು. ಸೊ ಮೇ 1 ಡೇಟ್ ಕೊಟ್ಟಿದ್ದರು. ಈ ಕೋಡ್ ಆಫ್ ಇರೋದ್ರಿಂದ ಮತ್ತೆ ಡೇಟನ್ನು ಪೋಸ್ಟ್ಪೋನ್ ಕೇಳಿದ್ದೀವಿ. May be May end of ಮೇಲಿ ತಮ್ಮೆಲ್ಲ ಸಹಕಾರ ಮಾಡಿ ಸೋನು ನಿಗಮ್ನೇ ಹಾಸನಕ್ಕೆ ಬರ್ತಾರೆ, ಜೊತೆಗೆ ಬೇರೆ ಗಾಯಕರು ಬರ್ತಾರೆ, ಎಲ್ಲ ಕಲಾವಿದರು ಬರ್ತಾರೆ. ತಮ್ಮೆಲ್ಲ ಸಹಕಾರದಿಂದ ನಿಮ್ಮನೆ ಹುಡುಗ, ನಿಮ್ಮೂರು ಹುಡುಗ ಒಂದು ಸಿನಿಮಾ ಮಾಡ್ತಾಯಿದ್ದೀವಿ, ನೀವೆಲ್ಲ ಸಹಕಾರ ಮಾಡಿ ದಯವಿಟ್ಟು ಒಳ್ಳೆ ಒಂದು ಜನಸಂಖ್ಯೆ ಎಲ್ಲ ಸೇರ್ತಾರೆ, ತುಂಬ ಕ್ರೌಡ್ ಸೇರುತ್ತೆ. ಮೇಯ್ನ್ ನಮಗೆ ಅದು ಎಲ್ಲ ತಲುಪಬೇಕಂದ್ರೆ ನಿಮ್ಮ ಪತ್ರಕರ್ತ ಕಾರಣ. ನೀವು ತಲುಪಿಸೋದು ನಾನು ಹಾಕಿರೋ ಬಂಡವಾಳಕ್ಕೂ ನಾಳೆ ದಿನ ಇನ್ನೂ ಸಿನಿಮಾಗಳು ಮಾಡೋಕ್ಕೆ ನನಗೊಂದು ಪ್ರೋತ್ಸಾಹ ಸಿದ್ದಂಗೆ ಆಗುತ್ತೆ. ಹಾಗಾಗಿ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ತೀನಿ, ತಮ್ಮೆಲ್ಲ ಸಹಕಾರ ಮಾಡಿ. ಸಂಜೆ ನಾನೇನು ನಿಮಗೆ ಫೋರ್ಸ್ ಮಾಡ್ತಾ ಇಲ್ಲ. ನಾನು ಸಿನಿಮಾ ಚೆನ್ನಾಗಿದೆ ಅಂದರೆ ಪಬ್ಲಿಸಿಟಿ ಮಾಡಿಲ್ಲ, ನಾನು ಬೈರಿ, ಚೆನ್ನಾಗಿ ಮಾಡಿಲ್ಲ ಅಂತಂದು ಬೈ ದೂರ ಇಡಿ, ನನಗೇನು ಬೇಸರ ಇಲ್ಲ. ದಯವಿಟ್ಟು ಎಲ್ಲ ರಿವ್ಯೂ ನೋಡಿ, ತುಂಬ ಚೆನ್ನಾಗಿ ಬರ್ತಾಯಿದೆ. ಇಟ್ಟಪ್ಪ ಅದ್ಭುತ ಆ್ಯಕ್ಟ್ ಮಾಡಿದ್ದಾರೆ, ರಿಷಬ್ ರಾಮು ಒಳ್ಳೆ ಆರ್ಟಿಸ್ಟ್ ಇದ್ದಾರೆ, ಸಾಧು ಕೋಕಿಲ ಇದ್ದಾರೆ, ರಂಗಾಯಣ ರಘು, ತಬ್ಲಾ ನಾಣಿ, ಚೇತನ್ ಚಂದ್ರ, ರಾಗಿಣಿ ದ್ವಿವೇದಿ, ಸಂಪತ್ ಅಂತ ತಮಿಳು ತೆಲುಗು ಟಾಪ್ ವಿಲನ್ ಅವರು ಆ್ಯಕ್ಚುಲಿ ಅವರೇ ನಮ್ಮ ಹೀರೋಯಿನ್ ಫಾದರ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ತುಂಬ ದೊಡ್ಡ ಸ್ಟಾರ್ ಕಾಸ್ಟಿಂಗ್ ಇದೆ, ಒಳ್ಳೊಳ್ಳೆ ಲೊಕೇಶನ್ ಮಾಡಿದ್ವಿ. ಸ್ವಿಟ್ಜರ್ಲ್ಯಾಂಡ್ 15 ದಿನ ಮಾಡಿದ್ದು, 11 ಲೊಕೇಶನ್ನು. ಅಂಥ ಟೈಮ್ ನಮ್ಗೆ ಒಳ್ಳೊಳ್ಳೆ ಲೊಕೇಶನ್ನು, ಒಳ್ಳೊಳ್ಳೆ ವೆದರ್ ಸಪೋರ್ಟ್ ಮಾಡ್ತು, ಎಲ್ಲ ಕಡೆ ಸಪೋರ್ಟ್ ಆಗಿದೆ. ನನಗೆ ಹಾಸನ ನನ್ನ ಪತ್ರಕರ್ತರು, ನನ್ನ ಬಾಂಧವರು ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಶಾರ್ಟ್ಲಿಗೆ ಮೇ ಎಂಡಲ್ಲಿ ಮೋಸ್ಟ್ಲಿ ಹಾಸನದಲ್ಲೇ ನಾವು ಏನು ಪ್ರಮೋಷನ್ ಪ್ಲಾನ್ ಮಾಡಿದ್ವಿ. ಈ Sanju Geetha first song launch first ಇಲ್ಲೇ ಮಾಡಬೇಕು ಅಂದ್ಕೊಂಡಿದ್ದೀವಿ. ದಯವಿಟ್ಟು ನೀವೆಲ್ಲ ಸಹಕಾರ ಮಾಡಿ. ಯಾವತ್ತೂ ತಮ್ಮ ವಿಚಾರವಾಗಿ ಯಾವುದೇ ಕಾರ್ಯಕ್ರಮ ಹೋದ್ರೂ ನಾನೊಬ್ಬ ನಿಮ್ಮೂರು ಹುಡುಗ ಇದ್ದೀನಿ, ತನು ಮನ ಧನ ಯಾವುದೇ ಸಹಕಾರ ರೆಡಿ ಇರ್ತೀನಿ. ಯಾವಾಗಲಾದ್ರೂ ನನಗೆ ಬಂದು ಕೇಳಿದ್ರು ಹಾಗೆ ತಮ್ಮ ಕಡೆಯಿಂದ ಸಹಕಾರ ಮಾಡಿ. ನಾನು ಎಲ್ಲ ವಿಷಯ ನಿಮ್ಮ ಜೊತೆ ಭಾಗಿಯಾಗಿದ್ದೀನಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ.
ಮೊದಲೇ ಯಾರು ಅವರು ಮಾತನಾಡ್ತಾರೆ, ಅದಾದಮೇಲೆ ಒಂದು ಗ್ರೂಪ್ ಫೋಟೋ ಸೆಷನ್ ಇರುತ್ತೆ. ಆದಮೇಲೆ ಅವರು ವೇದಿಕೆಯಿಂದ ಬೀಳ್ಕೊಡ್ತೀವಿ ಅಂದಮೇಲೆ.
ಇಂದು ನಡೆಯುತ್ತಿರುವ ಮಿಲನ ಸಮಾರಂಭ ಏನಪ್ಪ ಅಂದ್ರೆ ಈಗ ಸ್ಟಾರ್ಟ್ ಆಗಿದೆ. ಬೆಳಗ್ಗೆಯಿಂದ ಸ್ಟಾರ್ಟ್ ಆಗಿದೆ, ಸ್ಟಾರ್ಟ್ ಆಗಿದ್ದಿಲ್ಲ, ಈಗ ಸ್ಟಾರ್ಟ್ ಆಗಿದೆ. ಬಹಳ ಸ್ಪೀಡಾಗಿದ್ದಾರೆ. ಆದರೆ ಇವ್ರು ಬಂದ್ಬಿಟ್ಟು ಚಿತ್ರನಟರು ಸ್ವಲ್ಪ ಲೇಟ್ ಆಗಿದೆ. ಚೆನ್ನಾಗಿ ಮಾಡಿದ್ದಾರೆ. ಸಮಾರಂಭದ ಮುಖ್ಯ ವೇದಿಕೆಯಲ್ಲಿರ್ತಕ್ಕಂತಹ ಸದಾನಂದ ಸಾರಿ ಶಿವಾನಂದ ಶಿವಾನಂದ ತಡೂರವರೇ, ಚಿತ್ರನಟರೇ, ಸಮಾರಂಭದ ಅಧ್ಯಕ್ಷರೇ, ಏನು ಈ ಮಿಲನ ಅಂದ್ರೆ ಯಾವ ಟೈಪ್ ಮಿಲನ ಹೇಳ್ರಿ? ಫಿಲಮ್ ಡೈರೆಕ್ಟರ್ ಇದ್ದಾರೆ, ಎಲ್ಲರೂ ಇದ್ದಾರೆ, ಹೇಳ್ರಿ ಯಾವ ಟೈಪ್ ಮಿಲನ ಅಂದ್ರೆ. ಶುಭ ಮಿಲನ ಪಿಕ್ಚರ್ ಹಾಕ್ತಾರೆ.
ಬೇರೆ ಬೇರೆ ಯಾರು ಬರ್ಕೊಬಾರ್ದಪ್ಪ, ಅಲ್ಲಿ ಎಡಿಟ್ ಮಾಡು.
ಶ್ರೀನಗರದ ಕಿಟ್ಟಿ ಪತ್ರಿಕೆಯವರಿಗೆ ಎಚ್ಚರಿಕೆ ಬೇರೆ ಟೈಪಲ್ಲಿ ಕೊಟ್ಟಿದ್ದಾರೆ. ಯಾವ್ಯಾವ ಟೈಪಲ್ಲಲ್ಲ, ಅದು ಅರ್ಥ ಮಾಡ್ಕೋಬೇಕು. ಅವ್ರ ಮಾವನಂಗಲ್ಲ, ಅವ್ರ ಮಾವನಿಗಿಂತ ಸ್ಟ್ರಾಂಗ್ ಕೊಟ್ಟಿದ್ದಾರೆ. ಅರ್ಥ ಮಾಡ್ಕೊಂಡ್ರೆ ಮಾತ್ರ, ಅರ್ಥ ಮಾಡ್ಕೊಳ್ಳಿ ಅಂದ್ರೆ ನಾವ್ಯಾರು ಪತ್ರಕರ್ತರಲ್ಲ. ಯಾಕಪ್ಪ ಅಂದ್ರೆ ಮಿಲನ ಕಾರ್ಯಕ್ರಮಕ್ಕೆ ಮಾತ್ರ ಬಂದಿದ್ದೀವಿ ಅಂತ ಸೀಮಿತ ಮಾಡ್ಕೋಬೇಕು. ಏನಂತೀರಾ ಹೇಳ್ರಿ ಸ್ವಲ್ಪ.
ಖಂಡಿತ.
ನಾನು ಮಾತಾಡೋಕ್ಕೆ ಶಕ್ತಿ ಬೇಕಲ್ಲ, ನೀವು ಮಾತಾಡಿದ್ರೆ ಮಾತಾಡೋಕ್ಕಾಗಲ್ಲ.
ನಿಜ ನಿಜ.
ಮಿಲನ ಅಂದ್ರೆ ಆ ಅರ್ಥ ಕೊಡ್ತಾಳ್ರಿ, ಅದಲ್ಲ, ಅದು ಬೇರೆ ಬೇರೆ ಅರ್ಥ ಇದೆ, ಬೇರೆ ಅರ್ಥ ಇದೆ.
<laughs>
ಇದೇ ಬೇಕಿತ್ತು ಹೇಳಿ.
ಅದಲ್ಲ ಕಿಟ್ಟಿ ಅವ್ರ ಮಾವ.
ಸರ್, ಮಿಲನ ನಾ ತಗೊಂಡಂಗೆ ಮಿಲನ ನಾವ್ ಹೆಂಗ್ ಬೇಕಾದ್ರೂ ಅರ್ಥ ಮಾಡ್ಕೊಬೋದು, ಆ ಅರ್ಥ ಇದೆ.
ಬೇಕಿತ್ತಲ್ಲ.
ಏನೇನೋ ಅರ್ಥ ಮಾಡ್ಕೊಳ್ಳೋಕೆ ಈ ಕಾರ್ಯಕ್ರಮ. ಪತ್ರಕರ್ತರು ಜ್ಞಾನವುಳ್ಳವರು ಸಮಾನವಾಗಿ ಹಂಚಿಕೆ ಮಾಡ್ಕೋಬೇಕು ವಿಚಾರಗಳನ್ನ. ವಿನಯ.